ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರೇಷ್ಮಾ ಅಂತ. ನಮ್ಮ ಊರು ತುಮಕೂರು. ನನ್ನ ಕರಿಮಣಿ ಮಾಲೀಕ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ನಾನು ಕೂಡ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನಗೆ ಕಲ್ಯಾಣವಾಗಿ 5 ವರ್ಷ ಕಳೆದರೂ ಸಹ ಒಂದು ಮರಿ ಹುಟ್ಟಿಲ್ಲ. ಇದಕ್ಕೆ ನನ್ನ ಕಣಿಮರಿ ಮಾಲೀಕ ಎಷ್ಟೇ ಪ್ರಯತ್ನ ಮಾಡಿದರೂ ಆಗಿಲ್ಲ. ಡಾಕ್ಟರ್ ಹತ್ತಿರ ಕೂಡ ಹೋಗಿ ಬಂದೇವಿ. ಇದರಿಂದ ಮನಸ್ಸಿಗೆ ಬಹಳಷ್ಟು ಬೇಜಾರ ಆಗಿತ್ತು. ಒಂದು ದಿನ ಹೀಗೆ ಮನೆಯಲ್ಲಿ ಟಿವಿಯಲ್ಲಿ ನೋಡುತ್ತಾ ಇರುವಾಗ ಪತಿರಾಯ ಮನೆಗೆ ಬಂದು ನನ್ನ ಪಕ್ಕದಲ್ಲಿ ಕುಳಿತ. ಆಗ ಕರಿಮಣಿ ಮಾಲೀಕನ ಸ್ನೇಹಿತ ಫೋನ್ ಮಾಡಿದ, ಹೇಗಿದ್ರೂ ಮುಂದಿನ ಒಂದು ವಾರ ಕಂಪನಿಗೆ ರಜೆ ಇದೆ. ಬೇಜಾರ ಆಗತ್ತಾ ಇದೆ. ಎಲ್ಲಾದರೂ ಟೂರ್ಗೆ ಹೋಗೋಣ, ಜೊತೆಗೆ ಸತಿಯರನ್ನು ಕರೆದುಕೊಂಡು ಹೋಗೋಣ ಅಂದ. ಅದಕ್ಕೆ ನನ್ನ ಯಜಮಾನನ ಕೂಡ ಒಪ್ಪಿದ. ಟೂರ್ಗೆ ಹೋಗೋಕ್ಕೆ ಡೇಟ್ ಕೂಡ ಫಿಕ್ಸ್ ಆಯಿತು. ನಾನು ಇದೇ ಖುಷಿಯಲ್ಲಿ ಬೇಕಾದ ಎಲ್ಲ ಬಟ್ಟೆ ಬರೀಗಳನ್ನು ಪ್ಯಾಕ್ ಮಾಡಿದೆ. ಅದರಂತೆ ನಮ್ಮದೇ ಕಾರಿನಲ್ಲಿ ಎಲ್ಲ ಲಗೇಜ್ ಹಾಕಿಕೊಂಡು ಟೂರ್ಗೆ ಹೊರಡಲು ಶುರು ಮಾಡಿದೇವು. ಈ ವೇಳೆ ಕಾರಿನಲ್ಲಿ ಹಾಡು ಹಾಕಿ ಖುಷಿಯಿಂದ ಎಲ್ಲರೂ ಮಜಾ ಮಾಡಿದ್ದೇವು. ಮುಂದೆ ಹೋದಂತೆ ಹಚ್ಚಹರಿಸಿನ ವಾತಾವರಣ. ಇನ್ನೇನು ತಮಿಳುನಾಡು ಸಮೀಪ ಆಗಿತ್ತು. ಆದರೆ ಸಂಜೆ ಸಮಯ ಆದ ಕಾರಣಕ್ಕೆ ದಾರಿ ಮಧ್ಯೆ ಒಂದು ಲಾಡ್ಜ್ ಮಾಡಿ ಉಳಿದುಕೊಂಡೆವು. ರಾತ್ರಿ ಊಟ ಮುಗಿಸಿ ಮಲಗಿ ಮತ್ತೆ ಪುನಃ ಬೆಳಿಗ್ಗೆ ಬೇಗ ಎದ್ದು ಪ್ರವಾಸ ಆರಂಭ ಮಾಡಿದ್ದೇವು. ತಮಿಳುನಾಡು ಬಂದೇ ಬಿಟ್ಟಿತ್ತು. ಅಲ್ಲಿ ಪ್ರವಾಸಿಗರ ಕಾಡು ಪ್ರದೇಶ ಇತ್ತು. ಅದರಲ್ಲಿ ನಾವೆಲ್ಲ ಹಚ್ಚಹರಿಸಿನ ವಾತಾವರಣ ನೋಡಿ ಬಹಳ ಖುಷಿ ಪಟ್ಟೇವು. ಅಲ್ಲಿಯೇ ಆ ದಿನ ಕಳೆದುಬಿಟ್ಟಿತ್ತು. ಆದರೆ ಸಿಕ್ಕಾಪಟ್ಟೆ ಓಡಾಡಿದ ಕಾರಣಕ್ಕೆ ಬಹಳ ಸುಸ್ತು ಆಗಿತ್ತು. ಹೀಗಾಗಿ ನನ್ನ ಕರಿಮಣಿ ಮಾಲೀಕ ಅಲ್ಲಿಯೇ ಹತ್ತಿರ ಇದ್ದ ಹೋಟೆಲ್ ಬುಕ್ ಮಾಡಿ ಇದ್ದೇವು. ಆ ದಿನ ರಾತ್ರಿ ಪಾರ್ಟಿ ಮಾಡಿದೇವು. ಎಲ್ಲರೂ ಎಣ್ಣೆ ನಶೆಯಲ್ಲಿ ಇದ್ದೇವು. ಊಟ ಮಾಡಿದಾಗ ರಾತ್ರಿ 2 ಗಂಟೆ ಆಗಿತ್ತು. ಅವತ್ತು ನಾನು, ನನ್ನ ಪತಿರಾಯ ಹಾಗೂ ಆತನ ಸ್ನೇಹಿತ ಮತ್ತು ಪತ್ನಿ ಎಲ್ಲರೂ ಒಂದೇ ರೂಮಿನಲ್ಲಿ ನಿದ್ದೆಗೆ ಜಾರಿದೇವು. ಮೊದಲೇ ಎಣ್ಣೆ ನಶೆ ಏರಿತ್ತು. ಓಡಾಡಿ ಸುಸ್ತು ಬೇರೆ. ಹೀಗಾಗಿ ಅರಿವಿಲ್ಲದೆ ಯಾರ ಪಕ್ಕದಲ್ಲಿ ಯಾರು ಇದ್ದರು ಗೊತ್ತಾಗಲಿಲ್ಲ. ಆದರೆ ಬೆಳಿಗ್ಗೆ ಎದ್ದು ನೋಡಿದಾಗ ರಾತ್ರಿ ನನ್ನ ಜೊತೆಗೆ ಮರಿಮಣಿ ಮಾಲೀಕ ಅಲ್ಲದೆ ಮತ್ತೆ ಯಾರೋ ಆಟ ಆಡಿದ್ದಾರೆ ಅನಿಸಿತು.
ಮೊದಲೇ ಮರಿಯಿಲ್ಲದ ನಾನು ನನಗೆ ಗೊತ್ತಾದರೂ ಸುಮ್ಮನೆ ಆಗಿಬಿಟ್ಟೆ. ನಂತರ ಎಲ್ಲೆಡೆ ಪ್ರವಾಸ ಮಾಡಿ ಮನೆಗೆ ಬಂದೇವು. ಇದಾದ 3 ತಿಂಗಳ ನಂತರ ಹುಳಿ ತಿನ್ನುವ ಆಸೆ ಆಗುತ್ತಿದೆ. ಫ್ರೆಂಡ್ಸ್, ಇದಕ್ಕೆ ನನ್ನ ಪತಿಯ ಸ್ನೇಹಿತನೇ ಕಾರಣ ಅಂತ ಅನಿಸುತ್ತದೆ. ಆದರೆ ಏನೂ ಮಾಡೋದು, ನಶೆಯಲ್ಲಿ ಇದೆಲ್ಲ ನಡೆದು ಹೋಗಿದ್ದೆ. ಗೆಳೆಯರೇ, ಈ ನನ್ನ ಕಥೆ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.